ಇದು Mangaluru ಇನಲ್ಲಿ suicide ಪಾಯಿಂಟಾ?
ಹಾ, suicide ಪಾಯಿಂಟ್.
ಏನಕ್ಕೆ ಫೇಮಸ್ ಇದು?
ಇಲ್ಲಿ ಬಂದು ಒಂದು 6 ವಾರ ಜಾಸ್ತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಳೆ ಚೆನ್ನಾಗ್ ಆಗ್ತಿದೆ Mangaluru ಇನಲ್ಲಿ.
Mangaluru ಲ್ಲಿ 2 ದಿವಸ ಕಮ್ಮಿ ಇತ್ತು, ಇವತ್ತು ಬಂದಿದೆ.
ನಾವು ಬಂದೀವಲ್ಲ ಅದಕ್ಕೆ.
ಹಾ, ಹಾಗೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬೇಡ, ಪಿಂಡ ಬಿಡೋ ಜಾಗದಾಗ ಹೋಗಿ ಯಾಕೆ ಪಿಂಡ ಆಗೋಣ ಮತ್ತೆ?
ಮಳೆ ಟೈಮೆಲ್ಲ ಜಾಗ್ರತೆ.
ಬರೀ ಇಂಥದೆಯಾ?
ತೊಕ್ಕೊಟ್ಟು.
ಏನಿದೆ ಅಂದ್ರೆ?
ತೊಕ್ಕೊಟ್ಟು. ತೊಕ್ಕೊಟ್ಟು ಈ ಪ್ಲೇಸಿನ ಹೆಸರು ತೊಕ್ಕೊಟ್ಟು.
ತಪ್ಪು ತೊಕ್ಕೊಟ್ಟು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಲ್ಲ, ಅದೇ ಮತ್ತೆ ಬಂಡವಾಳ ನಿಮ್ದು. ನಾವು ನೋಡಿ ಅಷ್ಟು ಜನ ಆಟೋದವ್ರು ಇದ್ರು ಮತ್ತೆ ನಿಮಗೆ ಬಿದ್ಬಿಟ್ವಿ. ಏ ಹಂಗಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಪಾಲಿನ ದೇವರು.
ನನ್ನ ಮೇಲೆ ಆಣೆ ಇಟ್ಟೇಳು. ನನ್ನ ಮೇಲೆ ಆಣೆ ಇಟ್ಟೇಳು.
ಏನಿದು Mangaluru ಇನಲ್ಲಿ suicide ಪಾಯಿಂಟಾ?
ಹಾ, suicide ಪಾಯಿಂಟ್.
ಏನಕ್ಕೆ ಫೇಮಸ್ ಇದು?
ಇಲ್ಲಿ ಬಂದು ಒಂದು 6 ವಾರ ಜಾಸ್ತಿ.
ಹಾ,
ಬಂದು ಒಂದು ಹಾರುದಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೇತ್ರಾವತಿ ಅಲ್ವಾ?
ನೇತ್ರಾವತಿ. ಇಲ್ಲಿ ಮಟ್ಟ ಸ್ವಲ್ಪ ಜಾಸ್ತಿ ಆಗಿದೆ, ನೀರಿನ ಮಟ್ಟ.
ಜಾಸ್ತಿ ಆಗಿದೆ ಅಲ್ಲ ನೀರಿನ ಮಟ್ಟ. ಇಲ್ಲೆಲ್ಲ ಮನೆ ಇದಾವೆ.
ಇಲ್ಲೆಲ್ಲ ಮನೆ ಇದೆ.
ಹಾ, ಈ ಕಡೆಗಿದೆ ಎಲ್ಲ.
ಇದು ಮನೆ ಎಲ್ಲ ಫುಲ್ ಆಗ್ತದೆ. ಫುಲ್ಲು ರಂಪಲ್ಲಿ ಮಳೆ ಬಂದ್ರೆ ಇದೆಲ್ಲ ಫುಲ್ ಆಗ್ತದೆ.
ಇಲ್ಲಿ ತನಕ ಬರುತ್ತೆ ನೀರು.
ಸಮುದ್ರ ಇದು ಡಿವೈಡ್ ಆಗುದು, ನದಿ ಡಿವೈಡ್ ಆಗುದು.
ಇದು ಗುಳಿಗ ಕೊರಗಜ್ಜ, ಇದು ಮೇನ್ ದೇವಸ್ಥಾನ ಇದೆನಾ?
ಕರಗಾಜ ಅದಲ್ಲ ಮುಂದೆ ಹೋಗ್ಬೇಕು. ನಾವು ಹೋಗುವ ನಿಮ್ಗೆ ಅಲ್ಲಿ ನಾವು ಹೋಗ್ತೇವಲ್ಲ, ಅದು ಹಿಂದಿನ ಶಾಪ್, ಎರಡು ಶಾಪ್ ಹಿಂದೆ.
ಅದು ಎಲ್ಲಿದೆ? ಎಷ್ಟು ದೂರ ಆಗುತ್ತೆ ಅದು?
ಅದಕ್ಕೆ ಹೋಗುವಾಗ ಸಿಗ್ತದೆ ನಮ್ಗೆ.
ಓ ನಾವು
ಅಲ್ಲಿಂದ 500 ಮೀಟರ್ ಒಳಗೆ ಹೋಗ್ಬೇಕು ಅಲ್ಲ.
ಹಾ,
ಮೀಟರ್ 50 200 ರೂಪಾಯಿ ಜಾಸ್ತಿ ಮಾಡ್ಕೊಂಡು.
ಇದು ಯೂನಿವರ್ಸಿಟಿನಾ? Mangaluru university
ಅಲ್ಲ, ಇದು ಇನ್ನೂರು ಹಾಲ್
unity hall marriage function.
Marriage ಮಾಡ್ತೀವಿ.
ಮಳೆ ಚೆನ್ನಾಗ್ ಆಗ್ತಿದೆ Mangaluru ಇನಲ್ಲಿ.
Mangaluru ಲ್ಲಿ 2 ದಿವಸ ಕಮ್ಮಿ ಇತ್ತು, ಇವತ್ತು ಬಂದಿದೆ.
ನಾವು ಬಂದೀವಲ್ಲ ಅದಕ್ಕೆ.
ಹಾ, ಹಾಗೆ.
ನನ್ನ ಮೇಲೆ ಆಣೆ ಇಟ್ಟೇಳು. ನನ್ನ ಮೇಲೆ ಆಣೆ ಇಟ್ಟೇಳು.
ಬಟ್ ತುಂಬಾ ಮಳೆ ಆದ್ರೆ ಸ್ವಲ್ಪ ಇದಾಗುತ್ತಲ್ಲ, ಪ್ರಾಬ್ಲಮ್ ಆಗುತ್ತೆ ಇಲ್ಲಿ.
ಓ, ಇಲ್ಲೆಲ್ಲ ನೀವು ಇರ್ತಾರೆ. ಅದೇ ನಾವು ಫ್ಲೈಓವರ್ ಅಡಿಯಲ್ಲಿ ಬಂದ್ವಲ್ಲ, ಅದರಲ್ಲೆಲ್ಲ ಇದ್ದಿದ್ದಾರೆ,
ಹಾ ಹಾ, ಈಜ್ತಾರ?
ಅದು ಫುಲ್ ಆಗ್ತದೆ.
ಅಷ್ಟೊಂದು ನೀರಾಗುತ್ತಾ?
ಹಾ, ಮೊನ್ನೆ ಸ್ಟಾರ್ಟಿಂಗ್ 4 ದಿವಸ ಮಳೆ ಬಂತಲ್ಲ ಜೋರು, ವಿಡಿಯೋ ಬರ್ಲಿಲ್ಲ ಅಣ್ಣ.
ಹಾ ಹಾ. ಬೀಚ್ ಎಷ್ಟು ದೂರ ಇದೆ ಸಿಟಿಯಿಂದ?
ನಿಮ್ಗೆ ಇಲ್ಲೊಂದುಂಟು ಸೋಮೇಶ್ವರ ಬೀಚ್.
ಸೋಮೇಶ್ವರ ಬೀಚಾ?
ಸೋಮೇಶ್ವರ ಬೀಚ್ ಸ್ವಲ್ಪ ಜಾಗ್ರತೆ ಮಾಡಿ, ಆ ಬೀಚ್ ಹತ್ರ ಎಳಿತದೆ
ಓಕೆ. ಯಾಕೆ ಎಳೆಯುತ್ತ ಅದು?
ಅದು, ಪಿಂಡ ಬಿಡುವ ಜಾಗ ಅದು.
ಪಿಂಡ ಬಿಡೋ ಜಾಗನಾ?
ಪಿಂಡ ಬಿಡ್ತಾರೆ. ಮತ್ತೆ ಸೋಮೇಶ್ವರ ಬೀಚ್ ಒಳ್ಳೆ ಉಂಟು, ಆದ್ರೆ ಕಲ್ಲು ಹತ್ರ ಎಲ್ಲ ಹೋದ್ರೆ ಸ್ವಲ್ಪ ಜಾಗ್ರತೆ ಉಂಟು, ಎಳಿತದೆ.
ಹಾ,
ಮಳೆ ಟೈಮೆಲ್ಲ ಜಾಗ್ರತೆ.
ಬೇಡ, ಪಿಂಡ ಬಿಡೋ ಜಾಗದಾಗ ಹೋಗಿ ಯಾಕೆ ಪಿಂಡ ಆಗೋಣ ಮತ್ತೆ?
ಬರೀ ಇಂಥದೆಯಾ?
ಬೀಚ್ ಒಳ್ಳೆ ಬೀಚ್.
ಹಾ,
ಸ್ವಲ್ಪ ಹೇಗಂದ್ರೆ ನಮ್ದು ಗ್ರಾಚಾರ ಸರಿ ಇಲ್ಲಾದ್ರೆ
ಇದೆಲ್ಲ ಟ್ಯಾಕ್ಸಿ ಅವೆಲ್ಲ ನಿಂತ್ಕೊಳ್ಳೋ ಜಾಗನಾ?
ಟ್ಯಾಕ್ಸಿ ಅದು ಇಲ್ಲಿಂದ ಅಲ್ಲ, ಕೆಲವು ಕಡೆ
ಅದ್ರಲ್ಲಿ ಲೋಕಲ್ಲ ಅಥವಾ?
ಇಲ್ಲಿ ಲೋಕಲ್ ಅಂದ್ರೆ ಇದೆಲ್ಲ ಹೋಗ್ತದೆ ನಿಮ್ಗೆ ಲಾಂಗ್.
ಇದು ತೊಕ್ಕೊಟ್ಟು.
ಏನಿದೆ?
ತೊಕ್ಕೊಟ್ಟು.
ಅಂದ್ರೆ?
ತೊಕ್ಕೊಟ್ಟು ಈ ಪ್ಲೇಸಿನ ಹೆಸರು.
ತೊಪ್ಪು.
ತೊಕ್ಕೊಟ್ಟು.
ತೊಕ್ಕೊಟ್ಟು.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇಲ್ಲ, ತೊಕ್ಕೊಟ್ಟು ಅಲ್ಲೈತ್ ನೋಡು, ತೊಕ್ಕೊಟ್ಟು.
ಹಾ.
ಕೋ THOKOTTU. ನಾವು ಕೋ ಅಂದ್ವಿ, ಕೋ ತೊಕ್ಕೊಟ್ಟು.
ಇಂಗ್ಲಿಷ್ ಪದಗಳ ಅರ್ಥ ಇಲ್ಲ ಅಲ್ಲ ನಾವು.
<laughs>
ಕನ್ನಡಕ್ಕೊಂದು ಅರ್ಥ ಉಂಟು, ಇಂಗ್ಲಿಷಿಗೆ ಮತ್ತೆ ಪದಕ್ಕೆ ಯಾವ್ದು ಅರ್ಥ ಉಂಟು?
ಹೌದು, ಬಟ್ Mangaluru ನಲ್ಲಿ ಜಾಸ್ತಿ ತುಳು ಭಾಷೆ ಅಲ್ವಾ ಮಾತಾಡೋದು?
ಇದು ಫೇಮಸ್ ತುಳು.
ಕನ್ನಡ ಜಾಸ್ತಿನಾ?
ಕನ್ನಡ ಜಾಸ್ತಿ ಇಲ್ಲ, ಕನ್ನಡ ಬಂದವರ ಹತ್ರ ಮಾತಾಡ್ತಾರೆ.
ಹಾ, ಬಟ್ ಅವರೆಲ್ಲ ಅವರು ಮಾತಾಡೋದಕ್ಕೆ ತುಳು ಭಾಷೆನೇ ಯೂಸ್ ಮಾಡ್ತಾರೆ.
ತುಳು ಜಾಸ್ತಿ, ಆಲ್ಮೋಸ್ಟ್ ತುಳು ಮಾತ್ರ.
ನಾನು ಲಾಸ್ಟ್ ಟೈಮ್ ಬಂದಾಗ ಇದೇ ಸ್ಟೇಷನಲ್ಲಿ ಇಳ್ಕೊಂಡು ಸ್ಟೇಟ್ ಬ್ಯಾಂಕಿಗೆ ಹೋಗಿ ಲಾಲ್ಬಾಗ್ ಹತ್ರ ಇಳಿದು ಅಲ್ಲಿಂದ ಪಣಂಬೂರಿಗೆ ಹೋಗಿದ್ವಿ.
ಹಾ ಹಾ ಹಾ
ಪಣಂಬೂರ್ ಬೀಚ್ ಅಲ್ಲಿ ಆಡಿದ್ವಿ.
ಅದು ಸಹ ಹಾಗೇನೆ ಕೆಲವು ಟೈಮ್ ನಮ್ದು.
ಇದೇನು ಬಸ್ ಹಿಂಗಿದೆ ಅಲ್ಲ, ವಿಂಡೋಸ್ ಎಲ್ಲ ಇಲ್ವಾ ಇವಕ್ಕೆಲ್ಲ?
ಹಾ ಹಾ ವಿಂಡೋಸ್ ಇಲ್ಲದೆ ಇರೋದು ಜಾಸ್ತಿ.
ವಿಂಡೋಸ್ ಇಲ್ವಾ? <laughs> ಭಾರಿ ಐತಲ್ಲ ಅದು.
ಅದು ನಮ್ದು ವಿಂಡೋಸ್ ತೆಗಿತಾರೆ, ಓಲ್ಡ್ ಬಸ್ಸಲ್ಲೆಲ್ಲ ವಿಂಡೋಸ್ ತೆಗಿತಾರೆ ಈಗ.
ಹಾ, ಯಾಕೆ ಹೆಂಗೆ?
ಅದು ಯಾಕೆಂದ್ರೆ ಮೈಲೇಜ್ ಸಿಗಲ್ಲ ಗಾಡಿ, ಮೈಲೇಜ್ ಸಿಗಲ್ಲ, ಪ್ಯಾಸೆಂಜರ್ ಕಿರಿಕಿರಿ ಆಗ್ತದೆ.
ಹಾ, ಹೌದಾ?
ಸೆಕೆಗಾಲದಲ್ಲಿ ಗಾಳಿ ಹೋಗಲ್ಲ, ಬೆಳಗ್ಗೆ ಗಾಳಿ ಬರಲ್ಲ,
ಏ, ನಾನು ಫಸ್ಟ್ ಟೈಮ್ ನೋಡ್ತಿರೋದು ನಾನು ಈ ತರ ಬಸ್ಸಲ್ಲಿ ವಿಂಡೋ ತೆಗೆದು ತಾಡ್ಪಾಲ್ ಹಾಕಿರೋದು.
ಅದಾಗಿದೆ. ಇಲ್ಲಿ Mangaluru ಲ್ಲಿ ತುಂಬಾ ಗಾಡಿ ಉಂಟು, ಲಾಂಗ್ ಗಾಡಿ ಮಾತ್ರ ಗ್ಲಾಸ್ ಇದು, ಲೋಕಲ್ ಗಾಡಿ ಎಲ್ಲ ವಿಂಡೋ ತೆಗಿತಾರೆ.
ಹೌದಾ? ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಹಾ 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 ಹಾ, ಇದು ಲೋಕಲ್ ಗಾಡಿ ಅಲ್ವಾ ಇದು?
ಹಾ, ಇದರಲ್ಲಿ ಉಂಟು ನೋಡಿ, ಇದರಲ್ಲಿ
ಸ್ಟೇಟ್ ಬ್ಯಾಂಕಿಗೆ ಹೋಗುತ್ತೆ. ಆಲ್ಮೋಸ್ಟ್ ನಾವು ಏನು ಹೋಗ್ಬೇಕಾದ್ರೆ ಸ್ಟೇಟ್ ಬ್ಯಾಂಕಿಗೆ ಹೋಗ್ಲೇಬೇಕೇನಲ್ಲ?
ಸ್ಟೇಟ್ ಬ್ಯಾಂಕ್ ಹೋಗ್ಬೇಕು, ಸ್ಟೇಟ್ ಬ್ಯಾಂಕ್ ವಿಂಡೋಸ್ ಉಂಟು ನೋಡಿ ಇದರಲ್ಲಿ.
ನಾನು ನೆಕ್ಸ್ಟ್ ಟೈಮ್ ಬರುವಾಗ ನಾನು ಒಂದು ಪ್ಲಾನ್ ಮಾಡ್ಕೊತೇನೆ. ನೀವೊಂದು ಬೈಕ್ ರೆಡಿ ಮಾಡ್ಕೊಂಬಿಡಿ, ಬೈಕಲ್ಲಿ ಹೋಗ್ಬಿಡೋಣ, ಆಟೋ ಬೇಡ. ಒಂದಿನ ರಜಾ ಹಾಕ್ಬಿಡ್ರಿ ಅವತ್ತು. ಪೆಟ್ರೋಲ್ ಎಲ್ಲ ನಾನೇ ನೋಡ್ಕೊಂತೀನಿ ಬೇಕಿದ್ರೆ. ನಿಮ್ದು ಊಟ ತಿಂಡಿ ಪೆಟ್ರೋಲ್ ಎಲ್ಲ ನಾನೇ ನೋಡ್ಕೊಂತೀನಿ.
ನಮ್ಗೆ ಹೇಗೆ ಅಂದ್ರೆ ಈಗಿನ ಪೊಸಿಷನ್ ಇಲ್ಲ, ಆಟೋ ತುಂಬ ಹೋಗಿದೆ, ಬಾಡಿಗೆ ಇಲ್ಲ, ಸಾಲ ಇಲ್ಲಿ ನನಗೆ ಬಂದಿದೆ, ಎಂತ ಮಾಡುದು?
ಹಾ, ಅಯ್ಯೋ, ಎಲ್ಲಾರ್ದು ಅದೇ ಜೀವನ.
ನಮ್ಗೆ ಒಂದು ದಿವಸ ರಜೆ ಇಲ್ಲ.
ನಿಮ್ದು ಆಟದ ಮೇಲೆ ಸಾಲ ಮಾಡ್ಕೊಂಡಿರ್ತೀರ, ಇನ್ನೊಬ್ರದ್ದು ಮನೆ ಮೇಲೆ, ಇನ್ನೊಬ್ರದ್ದು ಮದ್ವೆ ಮೇಲೆ, ಇನ್ನೊಬ್ರದ್ದು ಮಕ್ಕಳು ಎಜುಕೇಶನ್ ಮೇಲೆ, ಇನ್ನೊಂದು ನಮ್ದೇ ಎಜುಕೇಶನ್ ಮೇಲೆ, ಇನ್ನೊಂದು ಮತ್ತೊಂದು, ಎಲ್ಲದು ಇದ್ದೇ ಇರುತ್ತೆ, ಏನೋ ಮಾಡೋಕ್ಕಾಗಲ್ಲ ಮತ್ತೆ.
ಮೊದಲೆಲ್ಲ ಆಟೋದಲ್ಲಿ ಆಗ್ತಿತ್ತಣ್ಣ, ಸಾಲ ಮಾಡಿದೆ ಕವರ್ ಆಗ್ತಿತ್ತು.
ಹಾ.
ಈಗ ಬಂದ್ರೆ ಬಾಡಿಗೆ ಬಂದ್ರೆ ಉಂಟು, ಇಲ್ಲಾದ್ರೆ ಇಲ್ಲ.
ಹ್ಮ್
ಮೊದಲೆಲ್ಲ ಈಗೆಲ್ಲ ಹೋಗುವಾಗ ರಿಟರ್ನ್ ಬಾಡಿಗೆ ಸಿಗ್ತಿತ್ತು ನಮ್ಗೆ Mangaluru ಇಗೆಲ್ಲ.
ಹ್ಮ್ ಹಾ ಹಾ
ಈಗ ಇಲ್ಲಿ ನಿಂತು ಹೊಡಿತಾರೆ, ರನ್ನಿಂಗ್ ಅಲ್ಲಿ ಸಿಗ್ತಿತ್ತು Mangaluru ಇಗೆಲ್ಲ ಬರ್ತೇನೆ ಅಂತ.
ಹಾ.
ಈಗ ರನ್ನಿಂಗ್ ಅಲ್ಲಿ ಸಿಗಲ್ಲ.
ಚೆನ್ನಾಗಿ ಮಾತಾಡ್ತೀರ ವಿಘ್ನೇಶ್ ಅವ್ರೆ.
ನಮ್ದು ಏನಿಲ್ಲ ಅಣ್ಣ, ನಮ್ಗೆ ದೇವರು ಕೊಟ್ಟದ್ದು
ಮಾತಲ್ಲೇ ಮನೆ ಕಟ್ತೀರ, ಅದೇ ಮಾತೆ ಬಂಡವಾಳ ಅಂತಾರಲ್ಲ ಹಂಗೆ.
ಹಾಗೆ, ನಮ್ಗೆ ದೇವರು ಕೊಟ್ಟದ್ದು ಅದೊಂದು ಕೊಟ್ಟಿದ್ದಾರೆ ದೇವರವರು.
ಅಲ್ಲ, ಅದೇ ಮತ್ತೆ ಬಂಡವಾಳ ನಿಮ್ದು. ನಾವ್ ನೋಡಿ ಅಷ್ಟು ಜನ ಆಟೋದವ್ರು ಇದ್ರು ಮತ್ತೆ ನಿಮಗೆ ಬಿದ್ಬಿಟ್ವಿ.
ಅದು ಹೇಗೆಂದ್ರೆ ನಾ ದೇವರು ನನ್ನ ಹತ್ತದಲ್ಲಿ ಬರ್ದಿತ್ತು ಅಂತ ಹಾಗೆ.
ಹೋಗ್ಲಿ ಬಿಡು, ಅದೇ ಖುಷಿಗೆ ಡಿಸ್ಕೌಂಟ್ ಹಾಕಿ ಇಸ್ಕೊಂಬಿಡಿ, ಗೊತ್ತಾಯ್ತಾ?
ನಮ್ದೇನಿಲ್ಲ, ನಂದೇನಿಲ್ಲ. ನಾನು ಹೇಳಿದಲ್ಲ, ಮೀಟ್ ಹಾಕ್ತೀನಿ 50 ಕೋಟಿ ಸಾಕು, ನಾನು ಜಾಸ್ತಿ ತಗೊಳ್ಳೋದಿಲ್ಲ.
ಅದು ಮಾತ್ರ.
ಯಾಕಂದ್ರೆ ನಮ್ಗೆ ಅಲ್ಲಿ Mangaluru ಇಗೆ ಹೋಗ್ಬೇಕಣ್ಣ, ರಿಟರ್ನ್ ಇಲ್ಲಿ ಪಿಕಪ್ ಮಾಡ್ಲಿಕ್ಕಿಲ್ಲ, ಪರ್ಮಿಷನ್ ಇಲ್ಲ.
ಹಾ ಹಾ. ಆಮೇಲೆ ನಾವು ಅಕಸ್ಮಾತ್ ಹಾಸ್ಪಿಟ್ಲಿಂದ ಬಿಡೋದ್ರೆ ಫೋನ್ ಮಾಡ್ತೀನಿ, ಅಲ್ಲೇ ಇದ್ರೆ ಅಲ್ಲ, ನೀವಿದ್ರೆ ಸರಿ.
ಅಲ್ಲೇ ಇರ್ತದೆ. ಅಲ್ಲಿ ಅವ್ರದ್ದು 300 350 ಹೇಳ್ತಾರಂತ.
ಅಲ್ಲ, ಮೂರೇ ಜನ ನಾವೇ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ. ನಾವು ಅದೇ ಟ್ರೈನ್ ಹತ್ಬೇಕು.
ಕಾಲ್ ಮಾಡುವಾಗ ಒಂದು ಸ್ವಲ್ಪ ಮುಂದೆ ಹೇಳೋಣ, ಯಾವ ಟೈಮಲ್ಲಿ ಯಾವ ಬ್ಲಾಕ್ ಇರ್ತದೆ ಹೇಳಿಕ್ಕಾಗಲ್ಲ, ಯಾವ ಟೈಮಲ್ಲಿ ಯಾವ ಬ್ಲಾಕ್ ಇರ್ತದೆ ಅಂತ ಹೇಳಿಕ್ಕಾಗಲ್ಲ.
ಹಾ, ಏನು ಹೇಳಿ ಅಂದ್ರೆ?
Mangaluru ಲ್ಲಿ 3 ಗಂಟೆ 2 ಗಂಟೆ ಎಲ್ಲ ಕೆಲವರ ಬ್ಲಾಕ್ ಇರ್ತದೆ, ಹೇಳಲಿಕ್ಕೆ ಆಗಲ್ಲ.
ಹಾ ಹಾ
ಒಂದು ಹಾಫ್ ಅನ್ ಅವರ್ ಮುಂದೆ 2 ಗಂಟೆಗೆ ಹೊರಟಿದ್ರೆ ನಾವಿಲ್ಲಿ 2 ಗಂಟೆ 2 ಗಂಟೆಗೆ ಬಂದ್ರೆ ನಿಮ್ಗೆ 2:30ಗೆ ಅಲ್ಲಿ ರೀಚ್ ಮಾಡ್ತೇನೆ.
ಹಾ ಹಾ, ನಾವು ಇಲ್ಲ ಇಲ್ಲ, ನಾವು 1 ಅವರ್ ಮುಂಚೆನೇ ಹೋಗ್ಬಿಡೋಣ ಬೇಕು.
ಉತ್ತರ ಹೋಗೋದಾದ್ರೆ ಇಲ್ಲಿ ಅಣ್ಣ, ಇಲ್ಲಿ ಒಳಗೆ ಹೋದ್ರೆ ಇಲ್ಲಿ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ಹೋದ್ರೆ ಟೆಂಪಲ್ ಕೊರಗಜ್ಜ ಆದಿಸ್ಥಳ.
ಇಲ್ಲೇನಾ ಅದು? ಇದೇನಾ ಮೇನ್ ಟೆಂಪಲ್ಲು?
ಹಾ, ಮೇನ್ ಟೆಂಪಲ್ ಆದಿಸ್ಥಳ ಕೊರಗಜ್ಜ ಟೆಂಪಲ್.
ಓ, ಇಲ್ಲ ಹತ್ರ ಇದ್ದೀವಿ.
ಇಲ್ಲಿಂದ 2 ಸ್ಟಾಪ್ ಹೋದ್ರೆ ನಿಮ್ಗೆ ಅದೇ.
ಹಾಂ, ಯಾಕಂದ್ರೆ ಟ್ರಾವೆಲ್ ಮಾಡ್ಕೊಂಬಂದೀವಿ, ಸ್ನಾನ ಮಾಡಿಲ್ಲ, ದೇವಸ್ಥಾನಕ್ಕೆ ಹಂಗೆ ಹೋಗೋದು ನಮಗೆ ಸರಿ ಅನ್ಸಲ್ಲ.
ಹಾ,
ನಂದು ಹೆಂಗಿದ್ರೆ ಮುಂದೊಂದು ದಿನ Mangaluru ದು ಎಕ್ಸ್ಪ್ಲೋರ್ ಮಾಡಲೇಬೇಕು, ಬಂದೇ ಬರ್ತೀನಿ. ಮೆಲ್ಲಕ್ಕೆ ಒಂದೊಂದೇ ಒಂದೊಂದೇ ಜಾಗಗಳನ್ನ ಹುಡುಕ್ತಾ ಇದ್ದೀನಿ ಮಾಡೋದಕ್ಕೆ. ಇಲ್ಲ ನಿಮ್ಮೆಲ್ಲರ ಸಪೋರ್ಟ್.
ನಮ್ದೇನಿಲ್ಲ ಅಣ್ಣ, ನಾವು ಬರುವವರಿಗೆ ಹೆಲ್ಪ್ ಮಾಡ್ತಾ ಇರ್ತೇವೆ.
ಏ ಹಂಗಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಪಾಲಿನ ದೇವರು.
ನನ್ನ ಮೇಲೆ ಆಣೆ ಇಟ್ಟೇಳು. ನನ್ನ ಮೇಲೆ ಆಣೆ ಇಟ್ಟೇಳು.
ಹೌದಣ್ಣ, ನಮ್ಗೆ ನೀವು ದೇವರು, ನಮ್ಗೆ ನೀವು ದೇವರು.
ಹಾ, ನಿಮಗೆ ಲಿಂಕ್ ಕಳ್ಸಿ, ನೀವು ಸಬ್ಸ್ಕ್ರೈಬ್ ಆಗ್ಬಿಡಿ. ಹಾ, ಅದೇ ಅವ್ರ ಕಾರ್ಯಕ್ಕೆ ಯಾರು ಬೇಕೋ ಅವರು.
ಹೌದು, ಎಲ್ಲ ಒಂದು ರೌಂಡ್ ಅಲ್ಲ ಅಣ್ಣ. ನಮ್ಗೆ ಇದು ನೋಡಿ, ಇದು ಗಾಡಿ ನಮ್ಗೆ ಹಣ ಬರ್ತದೆ. ನೀವು ಇದು ಕುತ್ಕೊಂಡ್ರೆ ನಮ್ಗೆ ಹಣ ಆಗ್ತದೆ, ಇಲ್ಲಾದ್ರೆ ಇಲ್ಲ. ಖಾಲಿ ಹೊಡಿಸಿದ್ರೆ ಹಣ ಆಗ್ತದೆ, ಇಲ್ಲ ಅಲ್ಲ. ಅದೇ ನಿಮ್ಗೆ ಕೆಲಸ ಆದ್ರೆ ನೀವು ಹಣ ಮನೆಯವ್ರು ಕೊಡ್ತಾರೆ. ಒಂದು ರೌಂಡ್ ಸರ್ಕಲ್ ಅದು.
Yenepoya ಡೆಂಟಲ್ ಕಾಲೇಜ್ ಇದೇನಾ?
ಏನಪ್ಪ ಡೆಂಟಲ್ ಕಾಲೇಜ್ ಹಾಸ್ಪಿಟಲ್ ಇದೆ.
ಇದೇನಾ ಹಾಸ್ಪಿಟ್ಲು?
ಹಾ, ನಿಮ್ಗೆ ಕೇಸ್ ಆಗಿದೆ ಅಲ್ಲ, ನಿಮ್ಗೆ ಕೇಸ್ ಆಗಿದೆ ಅಲ್ಲ,
ಬಂದ್ವಾ? ಹಾ, ಕೊನೆಗೂ ಬಂದ್ವಿ ದೇವಸ್ಥಾನ ಅಲ್ಲ, ಸಾರಿ.
ನಿಮ್ಗೆ ಯಾವ್ದು ಹೆಗ್ಡೆ ಆಯ್ತಾ?
ಹಾ,
ಏನಪ್ಪ ಕೇಸ್ ಆಗಿದೆನಾ?
ಏನಪ್ಪಯ್ಯ?
ನಿಮ್ಗೆ ಯಾವ್ದು ಹಾಸ್ಪಿಟಲ್ ಕೇಸ್ ಆಗಿದೆ ಅಲ್ಲ?
ಅದೇ ಫ್ರೀ, ಅದೇ ನೀವೇ ಅಂದ್ರಲ್ಲ ಬಸ್ ಬರುತ್ತಲ್ವಾ,
ಹಾ, ಕೇಸ್ ಆಗಿದೆ. ಇಲ್ಲೇ ಬರ್ತಾ ಬರ್ತದೆ.
ಜೇರ್ಲಕಟ್ಟೆನೇ ಅದೇ ಅಂದ್ರಲ್ಲ.
ದೇರ್ಲಾಟ್ ಇದೆ.
ಹಾ ಹಾ ಇದೆ.
ದೇರ್ಲಾಟ ಅಂದ್ರೆ ಜಂಕ್ಷನ್ ಬರ್ಲಿಲ್ಲ, ಜಂಕ್ಷನ್ ಬರಲ್ಲ.
ಹಾ, ಅಲ್ಲ ನನಗೆ ಗೊತ್ತಿಲ್ಲ, ದೇರ್ಲಕಟ್ಟೆ.
ಇದು ಏನಪ್ಪ? ಹಾ, ದೇರ್ಲಾಟೆ ಇದು, ದೇರ್ಲಾಟೆನೆ ಇದು.
ಹಾ, ನಾನು yenepoya ಅಂದ್ರೆ ಒಂದೇ ಹಾಸ್ಪಿಟ್ಲ್ ಅನ್ಕೊಂಡಿದ್ದೆ ಇಷ್ಟು ದಿನ.
ಏನಪ್ಪ?
ಎಷ್ಟೊಂದು ಜನಕ್ಕೂ ಗೊತ್ತಿಲ್ಲ.
4 ಹಾಸ್ಪಿಟಲ್
ಇವ್ರು ನನ್ನ ಜೊತೆ ಬಂದಿಲ್ಲ, ಇವರು ಅದೇ ಅನ್ಕೊಂಡಿದ್ರು. ಬಟ್ Yenepoya hospital 3 ಇದಾವೆ Mangaluru ಇನಲ್ಲಿ.
Mangaluru ಲ್ಲಿ 3 ಉಂಟು. ನಿಮ್ಗೆ ಯಾವ್ದು ಏನಪ್ಪ?
ಅದು ಡಿಪೆಂಡಿಂಗ್ ಆನ್ ಏರಿಯಾ ಮೇಲೆ.
ಇದೇ ಹಾಸ್ಪಿಟಲ್ ಅಲ್ಲ?
ನಾವು ಬಂದಿರೋದು ಯಾವ್ದಿದು ದೇರ್ಲಕಟ್ಟೆ ಅಲ್ಲ, ಮತ್ತೆ ಇನ್ನೊಂದು ಕೊಡಿಯಾಳ್, ಇನ್ನೊಂದು ಅಂಗನಾಡಿ.
ಹಾ, ದೇರ್ಲಾಟೆ ಒಡೆಯಲ್ ಗೊತ್ತು, ಕಂಕನಾಡಿ.
ಓಕೆ, 3 ಕಡೆ ಇದೆ. ಯಾವ್ದು ಕನ್ಫರ್ಮ್ ಮಾಡ್ಕೊಂಡ್ ಬನ್ನಿ ಬರುವಾಗ. ವಿಘ್ನೇಶ್ ಅಣ್ಣವರು ಫುಲ್ ಡೀಟೇಲ್ ಆಗಿ ಹೇಳ್ಬಿಟ್ಟವ್ರೆ ಈ ಲಾಗಲ್ಲಿ.
ವಿಡಿಯೋ ಮಾಡ್ಬೇಕಂತ ಅನ್ಕೊಂಡ್ಲಿಲ್ಲ, ಬಟ್ ಸಡನ್ಲಿ ಇವರೆಲ್ಲ ಮಾತಾಡೋದು ನೋಡಿ ಮಾಡ್ಕೋಬೇಕಂತ ಅನ್ಸ್ತು, ಮಾಡಿದೆ.
ಬಸ್ ಎಲ್ಲ ಸ್ವಲ್ಪ ಮುಂದೆ ಇರ್ತದೆ. ನಿಮ್ಗೆ ನೆನಪಲ್ಲ ಅಣ್ಣ?
ಹಾ, ನೇರ್ಲಕಟ್ಟೆ ಆ ಕಡೆಗೆ ಒನ್ ವೇ ಐತನ್ನಲ್ಲ, ಬಂದ್ವಿ. ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲಲ್ಲ.
ಕೆಳಗೆ ಎಮರ್ಜೆನ್ಸಿ ಇಲ್ಲಿ
ಅಯ್ಯಪ್ಪ,
ಅದಕ್ಕೆ ಮೇನ್ ಅದು ಕೆಳಗೆ ಹೋಗಿ.
ಅದೇ ಔಟ್ವರ್ಡ್ ಪೇಷಂಟ್ಸ್ ಎಲ್ಲಿಗೆ ಬರ್ತಾರೆ? Yenepoya. Nice to meet you Vignesh bhai.
Thank you.
ಸಿಗುವ ಮತ್ತೆ.
ನೆಕ್ಸ್ಟ್ ಟೈಮ್ ಕಾಲ್ ಮಾಡಿ.
ನೆಕ್ಸ್ಟ್ ಬಿಸ್ನೆಸ್ ಬೇಡ.
ನಮ್ಮ ಬಿಸ್ನೆಸ್ ಇಲ್ಲ ಅಣ್ಣ, ನಮ್ದು ಆಟೋದಲ್ಲಿ ಆದ್ರೆ ಬಿಸ್ನೆಸ್.
ಅಲ್ಲಲ್ಲ, ನೆಕ್ಸ್ಟ್ ನಾವು ನೀವು ಸೇರಿ ನಿಮ್ಮ Mangaluru ನ ಎಕ್ಸ್ಪ್ಲೋರ್ ಮಾಡೋಣ. ಓ, Mangaluru ಲ್ಲಪ್ಪ ಅವರು, ಅದಕ್ಕೆ.